ನಮಸ್ತೆ. 6ನೇ ತರಗತಿ ಸಮಾಜ ವಿಜ್ಞಾನ, ಅಧ್ಯಯನ 2, ನಮ್ಮ ಕರ್ನಾಟಕ. ನಮ್ಮ ಹೆಮ್ಮೆಯ ನಾಡು ಕರ್ನಾಟಕ. ನಮ್ಮ ಕರ್ನಾಟಕ 4 ಕಂದಾಯ ವಿಭಾಗಗಳನ್ನು ಹೊಂದಿದೆ. ಮೊದಲನೇದಾಗಿ ಬೆಂಗಳೂರು ವಿಭಾಗ, ಎರಡನೇದು ಮೈಸೂರು ವಿಭಾಗ, ಮೂರನೇದು ಬೆಳಗಾವಿ ವಿಭಾಗ, ನಾಲ್ಕನೇದು ಕಲಬುರಗಿ ವಿಭಾಗ. ಬೆಂಗಳೂರು ವಿಭಾಗ 9 ಜಿಲ್ಲೆಗಳನ್ನು ಹೊಂದಿದೆ. ಮೈಸೂರು ವಿಭಾಗ 8 ಜಿಲ್ಲೆಗಳನ್ನು ಹೊಂದಿದೆ. ಬೆಳಗಾವಿ ವಿಭಾಗ 7 ಜಿಲ್ಲೆಗಳನ್ನು ಹೊಂದಿದೆ. ಕಲಬುರಗಿ ವಿಭಾಗ 6 ಜಿಲ್ಲೆಗಳನ್ನು ಹೊಂದಿದೆ. ಒಟ್ಟು ಕರ್ನಾಟಕ 30 ಜಿಲ್ಲೆಗಳನ್ನು ಹೊಂದಿದೆ. ಮೊದಲನೇದಾಗಿ ಬೆಂಗಳೂರು ವಿಭಾಗ. ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು. ಬೆಂಗಳೂರು 9 ಜಿಲ್ಲೆಗಳನ್ನು ಹೊಂದಿದೆ. ಮೊದಲನೇದು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ. ಬೆಂಗಳೂರು ವಿಭಾಗದ ಮೊದಲ ರಾಜರು ಗಂಗರು. ರಾಜಧಾನಿ ಕವಲಾಪುರ ಆಗಿತ್ತು, ಈಗಿನ ಕೋಲಾರ. ಪಾಳೆಗಾರರು ಆಳಿದ ಪ್ರದೇಶವನ್ನು ಪಾಳೆಪಟ್ಟು ಎನ್ನುತ್ತಿದ್ದವು. ಈ ಪಾಳೆಗಾರರು ಕೆಳಹದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರವನ್ನು ಆಳ್ತಾ ಇದ್ರು. ಬೆಂಗಳೂರು ವಿಭಾಗದ ನದಿಗಳೆಂದರೆ ಉತ್ತರ ಪಿನಾಕಿ, ದಕ್ಷಿಣ ಪಿನಾಕಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ, ಮುತ್ಯಾಲಮಡು ಜಲಾಶಯ ಬೆಂಗಳೂರಿನಲ್ಲಿದೆ. ಗಾಜನೂರು ಮತ್ತು ತುಂಗಭದ್ರಾ ಅಣೆಕಟ್ಟು ಶಿವಮೊಗ್ಗದಲ್ಲಿದೆ. ಮಾರ್ಕೋನಹಳ್ಳಿ ಜಲಾಶಯ ತುಮಕೂರು. ಅರಣ್ಯ: ಶಿವಮೊಗ್ಗ ದಟ್ಟ ಅರಣ್ಯವನ್ನು ಹೊಂದಿದೆ. ಬೆಂಗಳೂರು ನಗರ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿದೆ. ಶಿವಮೊಗ್ಗ ಜಿಲ್ಲೆಯ ಗಡಿಯ ಭಾಗ ಸಹ್ಯಾದ್ರಿ ಪರ್ವತ ಶ್ರೇಣಿ. ಚಿತ್ರದುರ್ಗ ಈ ವಿಭಾಗದ ಅತಿ ಎತ್ತರವಾದ ಬೆಟ್ಟ ಹಾಲು ರಾಮದೇವರ ಗುಡ್ಡ. ಗುಡ್ಡಗಳು ಕವಲುದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ, ನಂದಿದುರ್ಗ. ಬೆಂಗಳೂರು ಜಿಲ್ಲೆ ಹೊಂದಿರತಕ್ಕಂಥ ವನ್ಯಪ್ರಾಣಿಗಳೆಂದರೆ ಕಾಡುಬೆಕ್ಕು, ಹುಲಿ, ಚಿರತೆ, ಜಿಂಕೆ, ಕರಡಿ, ತೋಳ ಮುಂತಾದವುಗಳು. ಜೋಗಿಮಟ್ಟಿ ಅರಣ್ಯಧಾಮ ಚಿತ್ರದುರ್ಗದಲ್ಲಿದೆ. ಬನ್ನೇರುಘಟ್ಟ ವನ್ಯ ಮೃಗಧಾಮ ಬೆಂಗಳೂರಿನಲ್ಲಿದೆ. ಭದ್ರಾ ವನ್ಯ ಮೃಗಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಶರಾವತಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಶೆಟ್ಟನಹಳ್ಳಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಕಗ್ಗಾಳಾಡು ಪಕ್ಷಿಧಾಮ ತುಮಕೂರು ಜಿಲ್ಲೆಯಲ್ಲಿದೆ. ರಾಮದೇವರ ಬೆಟ್ಟ ರಣಹದ್ದು ರಾಮನಗರದಲ್ಲಿದೆ. ಜಯಮಂಗಲಿ ಕೃಷ್ಣ ಮೃಗ ತುಮಕೂರು ಜಿಲ್ಲೆಯಲ್ಲಿದೆ. ಬೆಂಗಳೂರು ಜಿಲ್ಲೆಯ ಕೃಷಿ ಮತ್ತು ಉದ್ದಿಮೆ. ಕೃಷಿ: ಒಣಭೂಮಿ ಬೇಸಾಯ. ಮಣ್ಣು ಮರಳು ಮಿಶ್ರಿತ ಕೆಂಪು ಮಣ್ಣನ್ನು ಹೊಂದಿದೆ. ಪ್ರಮುಖ ಬೆಳೆಗಳು ರಾಗಿ, ಮೆಕ್ಕೆಜೋಳ, ಭತ್ತ, ಕಡಲೆಕಾಯಿ, ತೆಂಗಿನಕಾಯಿ.
ಹತ್ತಿ, ಕಬ್ಬು, ಹಿಪ್ಪುನೇರಳೆ ಇತ್ಯಾದಿ. ಸರ್ ಎಂ ವಿಶ್ವೇಶ್ವರಯ್ಯರವರು ನಾಲ್ವಡಿ ಕೃಷ್ಣರಾಜ ಒಡೆಯರ ಮುಂದಾಲೋಚನೆಯನ್ನು ಕಾರ್ಯರೂಪಕ್ಕೆ ತಂದವರು. 1923ರಲ್ಲಿ ಭದ್ರಾವತಿ, ತುಮಕೂರು ದೊಡ್ಡ ಕಾರ್ಖಾನೆ ಸ್ಥಾಪನೆ. ಭದ್ರಾವತಿ ಬೆಂಗಳೂರು ರಾಷ್ಟ್ರದಲ್ಲಿಯೇ ಮೊದಲ ಕೈಗಾರಿಕೆ. ಭದ್ರದಲ್ಲಿ ಕಾಗದದ ಕೈಗಾರಿಕೆಯನ್ನು 1930ರಲ್ಲಿ ಸ್ಥಾಪಿಸಲಾಯಿತು. ಕಲೆ ಮತ್ತು ಸಾಹಿತ್ಯ ಜಾನಪದ. ಜ್ಞಾನಪೀಠ ಪ್ರಶಸ್ತಿ KV. Puttappa, Masti Venkatesh Iyengar, UR. ಅನಂತಮೂರ್ತಿಯವರು. ವಚನ ಸಾಹಿತ್ಯ ಶಿವಮೊಗ್ಗ ಜಿಲ್ಲೆಯ ಅಕ್ಕಮಹಾದೇವಿ, ಅಲ್ಲಮಪ್ರಭು. ಆಧುನಿಕ ಕಾಲದ ಸಾಹಿತಿ ಕುವೆಂಪು, DVG. Gundappa, Masti Venkatesh Iyengar ಮುಂತಾದವರು. ನಾಟಕ ಕ್ಷೇತ್ರ ನಾಟಕರತ್ನ ಗುಬ್ಬಿ ವೀರಣ್ಣ, ಸುಬ್ಬಯ್ಯ ನಾಯ್ಡು, ಕೆ. ಹಿರಣ್ಣಯ್ಯ, ಶ್ರೀಮತಿ ಮಾಯಾರಾವ್ ನಾಟ್ಯ ಸರಸ್ವತಿ ಅಂತ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಕೆ.ಸಿ. ರೆಡ್ಡಿ. ಮೊದಲನೇದಾಗಿ ಬೆಂಗಳೂರು ಜಿಲ್ಲೆಯ ಮೊದಲನೇ ಜಿಲ್ಲೆಯಾದಂತಹ ಬೆಂಗಳೂರು ನಗರ ಜಿಲ್ಲೆ, ಕರ್ನಾಟಕದ ರಾಜಧಾನಿ. ವಿಧಾನಸೌಧ, ರಾಜ್ಯ ಉಚ್ಚ ನ್ಯಾಯಾಲಯವನ್ನು ಹೊಂದಿದೆ. ಬೆಂಗಳೂರು ಜಿಲ್ಲೆ 4 ತಾಲೂಕುಗಳನ್ನು ಹೊಂದಿದೆ. ಬೆಂಗಳೂರು ಉತ್ತರ ವಲಯ, ಬೆಂಗಳೂರು ದಕ್ಷಿಣ ವಲಯ, ಬೆಂಗಳೂರು ಪೂರ್ವ ವಲಯ, ಆನೇಕಲ್. ಇದನ್ನು BBMP ಎಂದು ಕರೆಯುತ್ತಾರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಬೆಂಗಳೂರು ಗ್ರಾಮೀಣ ಎರಡನೇ ಜಿಲ್ಲೆ ಬೆಂಗಳೂರು ಗ್ರಾಮೀಣ 1986ರಲ್ಲಿ ರಚನೆಯಾಗುತ್ತೆ. ತಾಲೂಕುಗಳು ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ. ಮೂರನೇದು ರಾಮನಗರ ಜಿಲ್ಲೆ. ರಚನೆ 1600 ಸಾರಿ ಇದು ರಚನೆಯಾಗಿದ್ದು ಆಗಸ್ಟ್ 23, 2007. ತಾಲೂಕು ಚನ್ನಪಟ್ಟಣ, ಕನಕಪುರ, ರಾಮನಗರ, ಮಾಗಡಿ. ಚನ್ನಪಟ್ಟಣ, ಕನಕಪುರ, ರಾಮನಗರ, ಮಾಗಡಿ. ರಾಮನಗರದ ಪ್ರಮುಖ ಉದ್ಯಮ ರೇಷ್ಮೆ ಉದ್ಯಮ. ನಾಲ್ಕನೇ ಜಿಲ್ಲೆ ಚಿಕ್ಕಬಳ್ಳಾಪುರ. ಕೋಲಾರದಿಂದ ನವೆಂಬರ್ 10, 2007ರಲ್ಲಿ ವಿಭಜಿಸಲಾಯಿತು. 2007ರ ಮುಂಚೆ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಸೇರಿರುತ್ತೆ. 2007ರಲ್ಲಿ ವಿಭಜನೆಯಾಯಿತು. ತಾಲೂಕು ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಗುಡಿಬಂಡೆ, ಚಿಂತಾಮಣಿ, ಬಾಗೇಪಲ್ಲಿ.
ಐದನೇ ಜಿಲ್ಲೆ ಕೋಲಾರ ಜಿಲ್ಲೆ. 2003ರಲ್ಲಿ ಕೋಲಾರ ಚಿನ್ನದ ಗಣಿಯನ್ನು ಮುಚ್ಚಲಾಯಿತು. ತಾಲೂಕುಗಳು: ಕೋಲಾರ ಜಿಲ್ಲೆಯ ತಾಲೂಕುಗಳು ಬಂಗಾರಪೇಟೆ, ಕೋಲಾರ, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ. ಕೋಲಾರ ಜಿಲ್ಲೆಯ ಪ್ರಮುಖ ಕಸುಬು ವ್ಯವಸಾಯ, ಹೈನುಗಾರಿಕೆ, ಪುಷ್ಪೋದ್ಯಮ. ಆರನೇ ಜಿಲ್ಲೆ ತುಮಕೂರು ಜಿಲ್ಲೆ. ರಚನೆ 1832. ತಾಲೂಕುಗಳು ಕೊರಟಗೆರೆ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಪಾವಗಡ, ಕುಣಿಗಲ್, ತಾವರೆಕೆರೆ, ತಿಪಟೂರು, ಮಧುಗಿರಿ, ತುಮಕೂರು ಮತ್ತು ಶಿರಾ. ಕುದುರೆ ತಳಿ: ತುಮಕೂರಿನಲ್ಲಿ ಕುದುರೆ ತಳಿ ಅಭಿವೃದ್ಧಿ ಕೇಂದ್ರ ಹೊಂದಿದೆ. ಇದು ದೇಶದಲ್ಲೇ ಹೆಸರುವಾಸಿಯಾದ ಕುದುರೆ ತಳಿ ಕೇಂದ್ರ. ಏಳನೇ ಜಿಲ್ಲೆ ಚಿತ್ರದುರ್ಗ. ಚಿತ್ರದುರ್ಗ ಜಿಲ್ಲೆ ತಾಲೂಕುಗಳು ಚಿತ್ರದುರ್ಗ, ಹಿರಿಯೂರು, ಚಳ್ಳಕೆರೆ, ಹೊಸದುರ್ಗ, ಹೊಳಲ್ಕೆರೆ, ಮೊಳಕಾಲ್ಮೂರು. ಪ್ರಸಿದ್ಧ ವ್ಯಕ್ತಿ ಪಾಳೆಗಾರರು ಒನಕೆ ಓಬವ್ವ. ಎಂಟನೇ ಜಿಲ್ಲೆ ದಾವಣಗೆರೆ. ರಚನೆ ಚಿತ್ರದುರ್ಗ 1997ರಲ್ಲಿ ವಿಭಜನೆಯಾಯಿತು. ತಾಲೂಕು ಹರಿಹರ, ಹರಪನಹಳ್ಳಿ, ಚನ್ನಗಿರಿ, ಹೊನ್ನಾವಳಿ, ಜಗಳೂರು, ದಾವಣಗೆರೆ. ಕರ್ನಾಟಕದ ಮ್ಯಾಂಚೆಸ್ಟರ್. 1960ರ ದಶಕದಲ್ಲಿ ಜವಳಿ ಉದ್ಯಮಕ್ಕೆ ಹೆಸರುವಾಸಿ. ದಕ್ಷಿಣ ಭಾರತದ ಅತಿ ದೊಡ್ಡ ಕೆರೆ ಶಾಂತಿಸಾಗರ. ಒಂಬತ್ತನೇ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ. ಕರ್ನಾಟಕದ ಭತ್ತದ ಕಣಜ. ತಾಲೂಕು ತೀರ್ಥಹಳ್ಳಿ, ಸಾಗರ, ಸೊರಬ, ಭದ್ರಾವತಿ, ಶಿವಮೊಗ್ಗ, ಶಿಕಾರಿಪುರ, ಹೊಸನಗರ. ಒಟ್ಟು 7 ತಾಲೂಕುಗಳನ್ನ ಹೊಂದಿದೆ. ಸ್ಥಾಪನೆ ಕೆಳದಿ ಅರಸರು. ಶರಾವತಿ ಏಷ್ಯಾದಲ್ಲಿ ಉದ್ದವಾದ ಜಲಪಾತ. ಗೇರುಸೊಪ್ಪೆ, ಆಗುಂಬೆ ಹೆಚ್ಚು ಮಳೆಯಾಗುವ ಪ್ರದೇಶ. ಬೆಂಗಳೂರು ಜಿಲ್ಲೆ ಬಗ್ಗೆ ತಿಳ್ಕೊಂಡ್ವಿ. ನೆಕ್ಸ್ಟು ಮೈಸೂರು ವಿಭಾಗದ ಬಗ್ಗೆ ತಿಳ್ಕೊಳ್ಳೋಣ ನೆಕ್ಸ್ಟ್ ವಿಡಿಯೋದಲ್ಲಿ.